ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಸ್ತಿದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಶ್ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಮೊದಲಿಗೆ ರೋಹಿಣಿ ಮೇಕಪ್ ಸೆಟ್ನೆಲ್ಲ ಅರೇಂಜ್ ಮಾಡ್ಕೊತಾ ಕೂತಿರ್ತಾಳೆ. ಹಾಗೆ ಮನೋಜ್ ಕೂಡ ಆ ಹೋಟೆಲ್ನಿಂದ ಮನೆಗೆ ಬರ್ತಾನೆ. ಆಗ ರೋಹಿಣಿ, ಮನೋಜ್ ಬಂದ್ರಾ, ಒಂದು ನಿಮಿಷ ಕುಡಿಲಿಕ್ಕೆ ಏನಾದ್ರು ತರ್ತೀನಿ ಅಂತ ಹೇಳ್ತಾಳೆ. ಆಗ ಮನೋಜ್, ಬೇಡ ರೋಹಿಣಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನು ಮನೋಜ್ ಮತ್ತೆ ಆಫೀಸ್ ಇದೆ, ಓವರ್ ಟೈಮ್ ಮಾಡಬೇಕಾ ಅಂತ ಕೇಳ್ತಾಳೆ. ಇಲ್ಲ, ಕೆಲಸನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ರೋಹಿಣಿ, ಏನು ಮನೋಜ್ ತಮಾಷೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ತಮಾಷೆ ಅಲ್ಲ ರೋಹಿಣಿ, ನಾನು ನಿಜನೇ ಹೇಳ್ತಾ ಇದ್ದೀನಿ, ನಾನು ಕೆಲಸ ಬಿಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ರೋಹಿಣಿ, ನಿಮ್ಗೇನು ಹುಚ್ಚಿಡ್ದಿದ್ಯಾ? ಆಗ ಮನೋಜ್, ಕೂಗಾಡಬೇಡ ರೋಹಿಣಿ, ಮೆಲ್ಲಗೆ ಮಾತಾಡು ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನು ಮನೋಜ್ ಕೂಗಾಡಬೇಡ ಅಂತಂದರೆ ಜೀವನದಲ್ಲಿ ಬರೋ ಎಲ್ಲ ಪರೀಕ್ಷೆಗಳನ್ನ ಪಾಸ್ ಮಾಡಬೇಕಂತಂದರೆ ಕೆಲಸ ಇರಬೇಕು, ಕೆಲಸ ಅಂದರೆ ಟೈಮ್ ಪಾಸ್ ಮಾಡೋ ಥರ ಮಾಡಬಾರ್ದು ಅಂತ ಹೇಳ್ತಾಳೆ. ಆಗ ಮನೋಜ್, ರೋಹಿಣಿ ನಾನೇನು ಬೇಕು ಅಂತ ಕೆಲಸ ಬಿಡಲಿಲ್ಲ, ಆದಷ್ಟು ಬೇಗ ಬೇರೆ ಯಾವುದಾದ್ರೂ ಕೆಲಸ ನೋಡ್ಕೊತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನಕ್ಕೆ ನೋಡ್ಕೊತೀರಾ, ಏನಕ್ಕೆ ಕೆಲಸ ಹುಡುಕೊಂತೀರಾ, ನೋಡ್ಕೊಂಡಿದ್ದ ಕೆಲಸನೆಲ್ಲ ಬಿಟ್ಟು ಬರ್ತೀರಲ್ಲ, ಸೊ ಒಂದು ಕೆಲಸ ಮಾಡಿ ಮನೆಯಲ್ಲಿ ಆರಾಮಾಗಿ ಇದ್ಬಿಡಿ, ಕೆಲಸ ಹುಡ್ಕೋಂಥ ಶ್ರಮನೇ ಬೇಡ. ಇಷ್ಟು ದಿನ ಕೆಲಸ ನಿಮಗೆ ಸೆಟ್ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಇಲ್ಲ ಇಲ್ಲ ಕೆಲಸಕ್ಕೆ ನೀವು ಸೆಟ್ ಆಗಲ್ಲ. ತಿಂಗಳಿಗೆ ನಾಲ್ಕು ಭಾನುವಾರ ಬರೋ ಹಾಗೆ ತಿಂಗಳಿಗೆ ನಾಲ್ಕು ಕೆಲಸ ಬಿಟ್ಟು ಬರ್ತೀರಾ. ಆಗ ಮನೋಜ್, ಅವಮಾನ ಆದರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ರೋಹಿಣಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ತಡ್ಕೋಬೇಕು ಮನೋಜ್, ಎಲ್ಲರೂ ತಲೆ ಎತ್ತಿ ನೋಡೋ ಆಕಾಶ ಕೂಡ ಭೂಮಿ ಕಡೆಗೆ ತಲೆಬಾಗ್ ನಿಂತಿರುತ್ತೆ. ಇಲ್ಲ, ನಿಮ್ಮನ್ನ ನೀವೇನ್ ಅನ್ಕೊಂಡಿದ್ದೀರಾ, ನನ್ನ ಕ್ಲೈಂಟ್ಸ್ ಎಲ್ಲ ನನಗೆ ತುಂಬಾ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ, ನನ್ನನ್ನ ಕೀಳು ಆಳಾಗಿ ಆಳಾಗಿ ನೋಡ್ಕೊಂತಾರೆ, ತಡ್ಕೊಂಡು ದುಡಿದ್ರೇನೆ ದುಡ್ಡು ಬರೋದು ಅಂತ ಹೇಳ್ತಾಳೆ. ಆಗ ಮನೋಜ್, ನನಗೆ ನಿನ್ ಥರ ಇರಕ್ ಆಗ್ತಾ ಇಲ್ಲ ರೋಹಿಣಿ ಅಂತ ಹೇಳ್ತಾಳೆ. ಆಗ ರೋಹಿಣಿ, ನಿಮ್ಗೆ ತಿಂಡಿ ತೀರ್ಥ ಬಿಟ್ರೆ ಬೇರೆ ಇನ್ನೇನು ಬೇಡ ಅಂತ ಹೇಳ್ತಾಳೆ. ದೇಹ ಇದಕ್ಕೆ ಹೋಗ್ಬಿಟ್ಟಿದೆ, ಕಷ್ಟಪಡೋದಕ್ಕೆ ನೀವು ನಿಮ್ ಮನ್ಸು ನಿಮ್ ದೇಹ ಒಪ್ತಾನೆ ಇಲ್ಲ. ಸಾಮಾನ್ಯ ಅಕ್ಕಿ ಕೂಡ ಗೂಡಲ್ಲಿರ್ಬಾರ್ದು, ರೆಕ್ಕೆ ಬಂದ ತಕ್ಷಣ ಊಟ ಸಂಪಾದನೆ ಮಾಡ್ಬೇಕು ಅಂತ ಹಾರೋಗುತ್ತೆ. ಅವಮಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲ್ಸನೇ ಬಿಟ್ಟು ಬಂದಿದ್ದೀರಾ, ಮನೆಗೆ ಬಂದ್ರೆ ಸೂರ್ಯ ಅವಮಾನ ಮಾಡ್ತಾರೆ, ಏನ್ ಮಾಡ್ತೀರಾ ಛೇ ಅಂತ ಹೇಳ್ಬಿಟ್ಟು. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಗೊತ್ತಿಲ್ವಾ, ಇದು ನೀವು ಅರ್ಥ ಮಾಡ್ಕೊಂಡಿದ್ದೀನೇ ನಾನು ಉದ್ಧಾರ ಆಗೋದು. ಮನೋಜ್ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾನೆ. ಆಗ ಕೆಲ್ಸಕ್ಕೆ ನಿಮ್ಮ ಥರ ನಾನು ಮನೇಲಿ ಕೂತಿದ್ರೆ ಇಬ್ರು ಭಿಕ್ಷೆ ಎತ್ತಬೇಕಾಗುತ್ತೆ ಅಂತ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮೀನವರ ಅಪ್ಪನ ವರ್ಷದ ಕಾರ್ಯ ನಡೀತಾ ಇರುತ್ತೆ. ಅಲ್ಲಿ ಬಂದಂಥವ್ರು ಮಂಜುನ ಹೀಗಿದೆ ಅಪ್ಪ ನಿನ್ ಕೈ ಅಂತ ಕೇಳ್ತಾರೆ. ಆಗ ಮಂಜು ಈಗ ಪರವಾಗಿಲ್ಲ ಅಂಕಲ್ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರಲ್ಲಿ ಈ ಮನೆಗೆ ಭಾವ ಇಲ್ದಿದ್ರು ಪರವಾಗಿಲ್ಲ, ಭಾವನೆ ಇಲ್ದೇ ಇರೋ ಮನುಷ್ಯ ಸಿಗ್ಬಾರ್ದಿತ್ತು ಅಂತ ಹೇಳ್ತಾರೆ. ಅಂದಾಗೆ ಮೀನಾ, ನಿಮ್ ಗಂಡನ ಕಡೆಯಿಂದ ಯಾರಾದ್ರೂ ಬರ್ತಾರಮ್ಮ ಅಂತ ಅಂದಾಗ ಮೀನಾ ಹೌದು ಬರ್ತಾರೆ ಬರ್ತಾರೆ ಅಂತ ಹೇಳ್ತಾಳೆ. ಆಗ ಏನ್ ಬರ್ತಾರೆ ಏನೋ, ಇಷ್ಟೊತ್ತಾದ್ರೂ ಒಬ್ರು ಪತ್ತೆನೇ ಇಲ್ಲ ಅಂತ ಹೇಳ್ತಾರೆ. ಆಗ ಕುಸುಮ ಕೇಳ್ತಾರೆ, ಏನಮ್ಮ ನಾವು ಬಂದು ನಿಮ್ಮ ಮನೆಯವ್ರಿಗೆ ಹೇಳಿ ಬಂದಿದ್ರು ಯಾರು ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು. ಆಗ ಮೀನಾ, ನಿನಗೆ ಗೊತ್ತಲ್ಲಮ್ಮ ಮಾವಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನೇ ಬೇಡ ಅಂತ ಹೇಳಿದೆ, ಬಟ್ ಸೂರ್ಯಂಗೆ ಹೇ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಾವ ಹೇಳಿದ್ದಾರೆ, ಅವ್ರು ಬರ್ಬೋದು ಅಂತ ಹೇಳಿದಾಗ ಕುಸುಮ ಸರಿ ಆಯಿತು ಒಂದು ಫೋನಾದರೂ ಮಾಡಿ ಕೇಳಮ್ಮ ಅಂತ ಹೇಳ್ತಾರೆ. ಆಗ ಏನು ಫೋನ್ ಮಾಡೋದು ಬಿಡಮ್ಮ, ಬೇಕಂದರೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅವಳು ಹೋಗ್ತಾಳೆ. ಆಗ ಅಲ್ಲಿದ್ದವರೆಲ್ಲ ಪೂಜೆ ಮಾಡಿ ಅಂತ ಹೇಳ್ತಾರೆ. ಇವ್ರ ಗಂಡನ ಕಡೆಯವ್ರು ಬರಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ ಅಂತ ಕುಸುಮ ಹೇಳಿದಾಗ ಅವ್ರು ಎಷ್ಟೊತ್ತಾಗುತ್ತೋ ಬರೋದೇನೋ, ಅದಕ್ಕೋಸ್ಕರ ಕಾಯೋದು ಬೇಡ, ಪೂಜೆ ಮುಂದುವರ್ಸಿ ಅಂತ ಹೇಳ್ತಾರೆ. ಏನಮ್ಮ ಮೀನಾ ನೀನು ಏನು ಹೇಳ್ತೀಯ ಅಂದಾಗ ದೊಡ್ಡೋರು ನೀವು ಹೇಗೆ ಹೇಳ್ತಾರೋ ಹಾಗೆ ಅಂತ ಅಂದಾಗ ಸರಿ ಅಂತ ಹೇಳ್ಬಿಟ್ಟು ಪೂಜೆ ಮುಂದುವರ್ಸೋಕ್ಕೆ ಅಂತ ಹೋಗ್ತಾರೆ. ಮಂಜುನ ಕೈಗೆ ಆರತಿ ತಟ್ಟೆ ಕೊಡ್ತಾರೆ. ಅವನಿಗೆ ಆರತಿ ಮಾಡೋಕ್ಕಾಗ್ದಲೇ ಅವ್ನು ಕೆಳಗಡೆ ಬೀಳಿಸ್ಬಿಡ್ತಾನೆ. ಆಗ ಕುಸುಮ ನಾನು ಹೇಳ್ದೆ ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಾತೆಲ್ಲಿ ಕೇಳ್ತೆ ಅಂದಾಗ ಮಂಜು ನಾನು ಆರತಿನೂ ಮಾಡೋಕ್ಕಾಗ್ದಲೇ ಇರೋಷ್ಟು ಪಾಪಿ ಆಗ್ಬಿಟ್ಟು ಅಂತ ಹೇಳ್ತಾನೆ. ಆಗ ಕುಸುಮ ನೀನಲ್ಲಪ್ಪ ಪಾಪಿ, ನಿನ್ನ ಕೈ ಮುರಿದಿರೋನು ಅವನು ಪಾಪಿ. ಅದನ್ನ ಸೂರ್ಯ ಬಂದು ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾನೆ. ಕೇಳಿಸ್ಕೊಂಡು ಬೇಜಾರು ಮಾಡ್ಕೊತಾ ಇರ್ತಾನೆ. ಅದು ಯಾರಿಗೂ ಗೊತ್ತಿರೋದಿಲ್ಲ. ಆವಾಗ ಶಕ್ತಿ ಏನೋ ಅವನೊಬ್ನಿಗೆ ಇರೋದು, ಅವನೊಬ್ಬ ಪರೋಡಿ ಅಂತ ಹೇಳ್ಬಿಟ್ಟು ಕುಸುಮ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಎಂಟ್ರಿ ಆಗ್ತಾನೆ. ಅದನ್ನ ನೋಡ್ಬಿಟ್ಟು ಮೀನಾ ಹಾಗೆ ಕುಸುಮ ಇಬ್ಬರಿಗೂ ಶಾಕ್ ಆಗುತ್ತೆ. ಅದೆಲ್ಲ ಅಳಿ ಅಂದ್ರೆ ಹಾಗಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಹಾ ಬೈರಿ, ಸೊ ಮರ್ಯಾದೆ ಕಳಿಬೇಕು ಅಂತಾನೆ ನೀವು ಕರ್ಸಿದ್ದಲ್ವಾ ಇಲ್ಲಿಗೆ, ಕರ್ಸಿ ಕ್ಯಾಕರ್ಸಿ ಉಗಿತಾ ಇದ್ದೀರಾ, ಉಗುರಿ ಉಗಿಸ್ಕೊಳ್ತೀನಿ. ಆಗ ಕುಸುಮ ಅಳಿಯಂದ್ರೆ ಅಂತಾಳೆ. ಆಗ ಆಗ ಸೂರ್ಯ ಅಳಿಯಂದ್ರೆ ಅಲ್ಲ ರೌಡಿ, ತಪ್ಪು ಮಾಡಿದ್ದು ನಿಮ್ಮ ಮಗ, ಆದ್ರೆ ಅರ್ಚನೆ ಸಹಸ್ರನಾಮ ನಮ್ಮ ಹೆಸ್ರಲ್ಲ ಅಂತ ಹೇಳ್ತಾನೆ. ಆಗ ಮಂಜ ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳ್ಬಿಟ್ಟು ಸೂರ್ಯನ ಕೇಳ್ತಾನೆ. ಆಗ ಸೂರ್ಯ ನಿನ್ ಕೈ ಮುರಿದಿರ್ಬೋದು, ಆದ್ರೆ ನನ್ನ ಕೋಪ ಇನ್ನ ತಣ್ಣಗಾಗಿಲ್ಲ, ಏನು ಬಾವ ಇನ್ನೊಂದ್ಸತಿ ಹೀಗೆ ಮಾತಾಡಿದ್ರೆ ಅಂತ ಹೇಳ್ತಾನೆ. ಆಗ ಮಂಜ ಏನ್ ಮಾಡ್ತೀಯಾ, ಇನ್ನೊಂದ್ಸಲ ಹೀಗೆ ಮಾತಾಡಿದ್ರೆ ನೆಟ್ಕಿರಲ್ಲ ಪರಿಣಾಮ ಅಂತ ಹೇಳಿದಾಗ ಏನೋ ಮಾಡೋಕ್ಕಾಗುತ್ತೆ ನಿನ್ಗೆ ಅಂತ ಹೇಳ್ಬಿಟ್ಟು ಮಂಜ ಆವಾಜ್ ಆಗ್ತಾ ಇರ್ತಾನೆ. ಮಂಜನ್ಗೆ ಹೊಡೆಯಕ್ಕೆ ಹೋಗ್ತಾನೆ. ಅಲ್ಲಿಗೆ ಎಲ್ಲರೂ ಸೇರಿ ಅವ್ರನ್ನ ಬಿಡಿಸ್ತಾರೆ. ಹಾಗೆ ಇವನು ಅಲ್ಲಿಂದ ಹೊರಡ್ಬೇಕಾದ್ರೆ ರೀ ರೀ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಎಷ್ಟು ಹೇಳಿದ್ರು ಅವ್ನು ಕೇಳಲ್ಲ. ನೆಕ್ಸ್ಟ್ ಸೀನಲ್ಲಿ ಮೀನಾ ಅವ್ರ ಅಪ್ಪನ ಹತ್ರ ಇಟ್ಟಂತ ಎಡೆನ ತಗೊಂತಾಳೆ. ಆಗ ಕುಸುಮ ಏನಮ್ಮ ಮಾಡ್ತಾ ಇದೀಯ ಅಂತ ಕೇಳಿದಾಗ ಅಪ್ಪ ಒಂದು ಅಗ್ಳು ಕೂಡ ವೇಸ್ಟ್ ಆದರೆ ತಾನು ದುಡ್ದಿದ್ದು ಸಹಿಸ್ತಾ ಇರಲಿಲ್ಲ, ಹಾಗೆ ಯಾ ಎಲ್ರೂ ಉಪವಾಸ ಇರ್ಕೊ ಇಟ್ಕೊ ಇರೋದನ್ನ ಕೂಡ ಸಹಿಸ್ತಾ ಇರಲಿಲ್ಲ, ಹಾಗಾಗಿ ಎಲ್ಲ ಇದನ್ನೇ ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳು ಊಟ ಮಾಡೋಕ್ಕೆ ಅಂತ ಹೋಗ್ತಾಳೆ. ಆಗ ಎಲ್ಲರೂ ಜೊತೆಗೆ ಬಂದು ಎಲ್ಲರೂ ಒಬ್ರಿಗೊಬ್ರು ತಿನ್ನಿಸ್ಕೊಂಡು ಊಟ ಮಾಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಮೀನಾ ಮನೆಗೆ ಬರ್ತಾಳೆ. ಬಂದಾಗ ರಂಗನಾಥ್ ಬಾಮ್ಮ ಮೀನಾ, ಆಯ್ತಾ ಎಲ್ಲ ಕಾರ್ಯ, ಸೂರ್ಯ ಬಂದಿದ್ದ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೀನಾ ಯಾಕಾದ್ರೂ ಬಂದ್ರು ಅನ್ನೋ ಥರ ಮಾಡಿಬಿಟ್ರು ಮಾವ ಅಂತ ಹೇಳ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡು ಶಾಂತಿ ಹಾಗೂ ರೋಹಿಣಿ ಅಲ್ಲಿಗೆ ಬರ್ತಾರೆ. ರಂಗನಾಥ್ ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರೆ. ಆಗ ಮೀನಾ ಏನಾಯ್ತು ಅಂತ ನಡೆದಿದ್ದೆಲ್ಲ ಹೇಳ್ತಾಳೆ. ಆಗ ಇಷ್ಟು ದಿನ ಚೆನ್ನಾಗೇ ಇದ್ರು, ಆದರೆ ಯಾಕೆ ಇವಾಗ ಹೀಗೆ ಆಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ನಾನು ಅವತ್ತೇ ನಾಯಿ ಬೊಗಳೋ ಥರ ಬೊಗಳಿದೆ, ಇವನು ಗಳಿಗೆಗೊಂದು ವೇಷ ಬದಲಾಯಿಸ್ತಾನೆ ನಂಬೇಡ ಅಂತ, ನೀನು ಕೇಳಲಿಲ್ಲ ರೀ. ಕೋತಿಗೆ ಜೀನ್ಸ್ ಪ್ಯಾಂಟು ಟೀ ಶರ್ಟು ಹಾಕಿ ನೀನು ಮರದ ಕೆಳಗಡೆನೇ ಮಲ್ಕೋ ಅಂತ ಹೇಳಿದ್ರೆ ಮಲ್ಕೊಳ್ಳುತ್ತಾ, ರೆಂಬೆಯಿಂದ ರೆಂಬೆಗೆ ಹಾರ್ತಾನೇ ಇರುತ್ತೆ, ಡಿಟ್ಟೋ ಡಿಟ್ಟೋ ಅಂತ ಹೇಳಬೇಕಾದ್ರೆ ಸೂರ್ಯ ಮನೆ ಒಳಗಡೆ ಬರ್ತಾನೆ. ಬಂದು ನಾನು ಕೋತಿಗಳ ಜಾತಿಗೆ ಸೇರಿದ್ರೆ ಪಕ್ಕ ಅದು ಕಿಂಗ್ ಕಾಂಗೆ ಬಿಡು ಸಕ್ಕರೆ, ನಾನು ತಲೆ ಕೆಡಿಸ್ಕೊಳ್ಳೋಂಥ ಮಗನೇ ಅಲ್ಲ ಅಂತಾನೆ. ಆಗ ರಂಗನಾಥ್ ನೀನು ಮಗನೇ ಅಲ್ಲ ಕಣೋ ಮೃಗ ಅಂತಾರೆ. ಆಗ ಸೂರ್ಯ ಅಪ್ಪ ಅಂತಾನೆ. ಆಗ ರಂಗನಾಥ್ ಛೀ ನನ್ನ ಅಪ್ಪ ಅಂತ ಕರೆಯೋಕೆ ನಾಚಿಕೆ ಆಗಲ್ವಾ ನಿನಗೆ, ಏನು ಹೇಳಿ ಕಳಿಸಿದ್ದೆ ನಾನು ನಿನಗೆ, ನೊಂದಿದ್ದಾರೆ ಕಣೋ, ಇದ್ದ ಒಬ್ಬ ಮಗನ ಕೈ ಕೂಡ ಮುರಿದಿದ್ಯಾ, ಜವಾಬ್ದಾರಿ ತಗೊಂಡು ಮಗನ ಥರ ಕಾರ್ಯನಿರ್ವಹಿಸ್ ಬಾ ಅಂತ ಹೇಳಿದ್ದೆ ತಾನೆ ಅಂತ ಹೇಳ್ತಾರೆ. ಆಗ ಸೂರ್ಯ ನಾನು ಅದಕ್ಕೆ ಹೋಗಿದ್ದು, ಆದರೆ ಮಂಜ ಹೆಂಗೆ ಮಾತಾಡ್ದ ಗೊತ್ತಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ನೀನು ಮಾಡಿರೋದು ಅಂಥ ಕೆಲಸನೇ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ನು ಮಾಡಿರೋದು ಅಂಥದ್ದೇ ಅಂತ ಹೇಳ್ತಾನೆ. ಆಗ ರಂಗನಾಥ್, ಕುಡಿತೀಯಾ ಅಂತ ಹೇಳ್ಬಿಟ್ಟು ಗೊತ್ತಿತ್ತು, ಆದರೆ ನಿನ್ನ ಸಹವಾಸದಲ್ಲಿ ಇರೋರ್ನೆಲ್ಲ ಹೊಡಿತೀಯಾ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಹಾಗೆ ಆ ಮನೆ ಶಾಂತಿ ನೆಮ್ಮದಿ ಎಲ್ಲ ಹಾಳು ಮಾಡಿ ಬಂದಿದೆಯಲ್ಲೋ ಅಂತ ಹೇಳ್ತಾರೆ. ಆಗ ಸೂರ್ಯ, ನನ್ನ ಮಾತು ಕೇಳಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್, ಸಾಕಪ್ಪ ಸಾಕು, ಮೊದಲು ತಪ್ಪು ಮಾಡೋದು ಆಮೇಲೆ ಅದಕ್ಕೆ ಸಮಜಾಯಿಷಿ ಕೊಡೋದು, ಕೇಳೋದು ಸಾಕಾಗೋಗಿದೆ, ನಿನ್ನ ಮುಖ ನನಗೆ ತೋರಿಸ್ಬೇಡ ಛೇ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಂದ ಹೊರಗಡೆ ಹೊರಟೋಗ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಮೀನಾ ಅಡುಗೆ ಮನೆಗೆ ಬರ್ತಾಳೆ. ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಹೋಗಿ ಲೇ ಹೆಂಡ್ತಿ, ಅಲ್ಲಿ ನಡೆದಿದ್ದೆಲ್ಲ ತಂದು ಅಪ್ಪನಿಗೆ ಒಪ್ಪಿಸ್ಬಿಟ್ಟಿದ್ಯಾ ಅಂತ ಕೇಳ್ತಾನೆ. ಆಗ ಮೀನಾ, ಕಷ್ಟ ಅಂತ ಅಂದರೆ ಹೇಳ್ಕೊಳ್ಳೋಕೆ ಅಂತ ಇರೋದು ಈ ಮನೆಯಲ್ಲಿ ಅವರೊಬ್ಬರೇ, ಹಾಗಾಗಿ ಎಲ್ಲ ಹೇಳ್ದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಆಗಲಿ ಎಲ್ಲ ಒಳ್ಳೇದಾಗಲಿ, ಕೆಟ್ಟ ಬಡ್ಡಿ ಮಗ ನಾನೊಬ್ಬನೇ ಅಲ್ವಾ, ಅದಕ್ಕೆ ಎಲ್ಲ ನಾನೇ ಅನುಭವಿಸ್ತೀನಿ ಅಂತ ಹೇಳ್ತಾನೆ. ಆಗ ಅಲ್ಲಿಂದ ಹೊರಗಡೆ ಹೋಗಬೇಕು ಅಂತ ಹೋದಾಗ ಮೀನಾ ಸಿಟ್ಟು ಬಂದು ಪಾತ್ರೆಗಳನ್ನೆಲ್ಲ ಕೆಳಗಡೆ ತಳ್ತಾನೆ. ಅದನ್ನ ನೋಡಿ ಕೂಡ ಅವ್ನು ಸುಮ್ಮನೆ ಹಾಗೆ ಹೊರಟೋಗ್ತಾನೆ. ನೆಕ್ಸ್ಟ್ ಇದನ್ನೆಲ್ಲ ಗಮನಿಸಿದಂಥ ಶಾಂತಿ, ಓಹೋ ಇಂಥ ಪೀಕ್ಲಾಟ ಇರಲೇಬೇಕು, ಹ್ಞೂ ಡಿವೋರ್ಸ್ ಅವಶ್ಯಕತೆಯೇ ಇಲ್ಲ, ಇವಳು ಹಾಗೆ ಹೊರಟೋಗ್ತಾಳೆ, ಇದನ್ನೇ ನೆಪ ಮಾಡಿಕೊಂಡು ಹೇಗಾದರೂ ಮಾಡಿ ಮನೆ ಮುಂದೆ ಇರುವಂಥ ಹೂ ಅಂಗಡಿನ ಎತ್ತಂಗಡಿ ಮಾಡಿಸ್ಬೇಕಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಈ ಸೀನ್ ಮುಗಿಯುತ್ತೆ. ನೆಕ್ಸ್ಟ್ ಸೀನ್ನಲ್ಲಿ ಹಾಯ್ ಬೇಬಿ ನನ್ನ ಬಂಗಾರ ಅಂತ ಹೇಳ್ಬಿಟ್ಟು ಸ್ಟುಡಿಯೋಯಿಂದ ಬಂದು ಅವನನ್ನು ತಪ್ಕೊತಾಳೆ. ಹಾಗೆ ಇವತ್ತು ನನ್ನಮ್ಮ ಸ್ಟುಡಿಯೋಕ್ಕೆ ನನ್ನ ನೋಡೋಕೆ ಬಂದಿದ್ದರು. ಅಪ್ಪನಿಗೆ ಪ್ರತಿ ವರ್ಷ ವೆಕೇಷನ್ಗೆ ಹೋಗೋದಕ್ಕೆ ಫ್ರೀ ಟಿಕೆಟ್ ಬರುತ್ತೆ, ಹೋಟೆಲ್ಲು ಊಟ ಎಲ್ಲ ಫ್ರೀ ಇರುತ್ತೆ, ಆದರೆ ಸೈಟ್ ಸೀಯಿಂಗಿಗೋಸ್ಕರ ದುಡ್ಡು ಕೊಡಬೇಕಾಗುತ್ತೆ, ಅದನ್ನು ನಾನು ನೋಡ್ಕೊತೀನಿ ಅಂತ ಹೇಳ್ತಾಳೆ. ಆಗ ರವಿ, ಏನು ನಿನ್ನ ಮಾತಿನ ಅರ್ಥ, ನನ್ನ ಕೈನಲ್ಲಿ ಏನೂ ಆಗಲ್ಲ, ಒಂದು ರೂಪಾಯಿಗೂ ಬೆಲೆ ಬಾಳ್ದಲ್ಲೇ ಇರೋನು ಅಂತ ಹೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ನಾನೆಲ್ಲ ಹಾಗೆ ಹೇಳ್ದೆ ರವಿ, ಇರೋಂಥ ಆಪ್ಷನ್ನ ನಾನು ನಿನಗೆ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ ಆಫರ್ನ ಅಂತ ಹೇಳ್ತಾಳೆ. ಆಗ ಇಲ್ಲ, ನಿನ್ನ ಮಾತಿನ ಅರ್ಥ ಅದೇ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ರವಿ ಅಲ್ಲಿಂದ ಅಲ್ಲಿಂದ ಹೊರಗಡೆ ಹೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಸೂರ್ಯ ರಾತ್ರಿ ಲಾನಲ್ಲಿ ಹಾಗೆ ಆಕಾಶ ನೋಡ್ತಾ ನಿಂತಿರ್ತಾನೆ. ಆಗ ಮನೋಜು ದಿಂಬು ಮತ್ತು ಚಾಪೆ ಚಾಪೆ ಹಿಡ್ಕೊಂಡು ಲಾಗ್ ಬರ್ತಾನೆ. ಆಗ ಸೂರ್ಯ ಅದನ್ನ ನೋಡಿ, ಲೇ ಮನೋಜ ನೀನೇನೋ ಇಲ್ಲಿ ಚಾಪೆ ದಿಂಬು ಹಿಡ್ಕೊಂಡು ಬಂದಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮನೋಜು, ತುಂಬ ಸೆಕೆ ಕಣೋ, ಒಳಗೆ ಮಲ್ಗೋಕ್ಕಾಗ್ತಾ ಇರಲಿಲ್ಲ, ನಿದ್ದೆ ಬರ್ತಿಲ್ಲ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ನೀನೇನೋ ಇಲ್ಲಿ ಅಂತಂದಾಗ ಸೂರ್ಯ, ಅಪ್ಪ ಅಮ್ಮ ಒಳಗಡೆ ಮಲ್ಗೋಕ್ಕೆ ಶುರು ಮಾಡಿದಾಗ್ಲಿಂದಲೂ ನಾನು ಇಲ್ಲೇ ಮಲಗ್ತಾ ಇರೋದು ಅಂತ ಹೇಳಿದಾಗ, ಹಾಲು ಇದೆಯಲ್ಲೋ ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಾನೆ. ಆ ಹಾಲ ನನಗೆ ಈಜು ಬರಲ್ಲಪ್ಪ, ಅದರಲ್ಲಿ ಮುಳುಗೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರವಿ ಕೂಡ ಹಾಸಿಗೆ ದಿಂಬು ಹಿಡ್ಕೊಂಡು ಬರ್ತಾನೆ. ಅದನ್ನ ನೋಡಿ ಮನೋಜು, ಶ್ರುತಿ ಜೊತೆ ಜಗಳ ಮಾಡ್ಕೊಂಡೇನೋ ಅಂತ ಕೇಳಿದಾಗ, ಹೌದಪ್ಪ ಲೈಟಾಗಿ ಜಗಳ ಆಗಿದೆ ಅಂತ ಹೇಳ್ತಾನೆ. ಆವಾಗ ನಿಂದೇನು ಅಂತ ಹೇಳ್ಬಿಟ್ಟು ರವಿ ಕೇಳ್ತಾನೆ. ಆಗ ನಂದು ತುಂಬ ದೊಡ್ಡದಾಗೆ ಜಗಳ ಆಗಿದೆ ಕಣೋ ಅಂತ ಹೇಳ್ತಾ ಇರ್ತಾನೆ. ಆಗ ಸ ರವಿ ಮತ್ತೆ ಸೂರ್ಯನ ಕಡೆ ತಿರುಗಿ, ನಿಂದು ಅತ್ತಿಗೆ ಜೊತೆ ಜಗಳನಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮನೋಜ್, ಇವ್ನು ಇದ್ದಿದ್ದ ಕಡೆ ಜಗಳ ಇದ್ದೇ ಇರುತ್ತಲ್ವೇನೋ ಅಂತ ಹೇಳ್ತಾನೆ. ಇಲ್ಲಿಗೆ ಮಂಗಳವಾರದ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.